ಮತದಾನ ಜಾಗೃತಿ ಗೀತೆಗಳು. ಪ್ರಸ್ತುತಿ ಭಾರತ್ ಚುನಾವಣಾ ಆಯೋಗ, ಜಿಲ್ಲಾ ಆಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಬಾಗಲಕೋಟ್, ಲೋಕಸಭಾ ಚುನಾವಣೆ 2019. ಮಾರ್ಗದರ್ಶನ ಮಾನ್ಯ ಶ್ರೀ ಆರ್ ರಾಮಚಂದ್ರನ್, ಜಿಲ್ಲಾಧಿಕಾರಿಗಳು ಬಾಗಲಕೋಟ್ ಹಾಗೂ ಮಾನ್ಯ ಶ್ರೀಮತಿ ಗಂಗೂಬಾಯಿ ಮಾನ್ಕರ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಬಾಗಲಕೋಟ್. ಮತದಾನ ಜಾಗೃತಿ ಗೀತೆಗಳು. ಗೀತೆಗಳನ್ನು ರಚಿಸಿ ಹಾಡಿದವರು ರವಿ ಕಂಗಳ್. ಧ್ವನಿ ಮುದ್ರಣ PK recording studio, Badami. ಕೇಳಿ ಮತದಾನ ಜಾಗೃತಿ ಗೀತೆಗಳು. ಮಾಡಲೇಳೋ ಮತವ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ದೇಶ ಎಂದ ಮೇಲೆ ನೀ ಪ್ರಜೆಯಲ್ಲವೇನೋ? ದೇಶ ಎಂದ ಮೇಲೆ ನೀ ಪ್ರಜೆಯಲ್ಲವೇನೋ? ಓಟು ಕೇಳುತ್ತಾರ, ನೋಟು ತೋರುತ್ತಾರ, ಮೆಚ್ಚಿ ಮೆರೆಸತಾರ, ನಿನ್ನ ಸುತ್ತ ಸುತ್ತುತ್ತಾರ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ದೇಶ ಸೇವೆ ಭಕ್ತಿ ಮತಶಕ್ತಿಯಾಗಬೇಕು. ಯುವ ಜನ ಜೊತೆಗೆ ಜಾಗೃತಿ ಮೂಡಬೇಕು. ದೇಶ ಸೇವೆ ಭಕ್ತಿ ಮತಶಕ್ತಿಯಾಗಬೇಕು. ಯುವ ಜನ ಜೊತೆಗೆ ಜಾಗೃತಿ ಮೂಡಬೇಕು. ಮನೆ ಮನಗಳಲ್ಲಿ, ಹಳ್ಳಿ ನಗರದಲ್ಲಿ ಮತವ ಹಾಕಿರೆಂದು ಕರೆಯ ನೀಡಬೇಕು.
ಮನೆ ಮನಗಳಲ್ಲಿ ಹಳ್ಳಿ ನಗರದಲ್ಲಿ ಮತವ ಹಾಕಿದೆಂದು ಕರೆಯ ನೀಡಬೇಕು. ನಿಸ್ವಾರ್ಥ ಸೇವೆಗೆ ಬೆಂಬಲ ಇರಲಿ ಹೀಗೆ, ದೇಶಕ್ಕಾಗಿ ದುಡಿಯೋ ಶುದ್ಧ ಭಾವದೊಳಗೆ ಬದ್ಧನಾಗಿ ನಡೆಯೋ, ನೀ ಸಿದ್ಧನಾಗಿ ಇಳಿಯೋ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತದಾನ ದಿನದಿ ಮತಗಟ್ಟೆಗೋಗಬೇಕು, ಮನಸ್ಸಿನಿಚ್ಛೆಯಂತೆ ನೀನು ಓಟು ಹಾಕಬೇಕು. ಮತದಾನ ದಿನದಿ ಮತಗಟ್ಟೆಗೋಗಬೇಕು, ಮನಸ್ಸಿನಿಚ್ಛೆಯಂತೆ ನೀನು ಓಟು ಹಾಕಬೇಕು. ಸರಿ ತಪ್ಪು ತಿಳಿದು ಒಳ್ಳೆ ಕೆಲಸ ಅಳೆದು ಮತದಾನ ಮಾಡಿ ಮಾದರಿಯಾಗಬೇಕು. ಸರಿ ತಪ್ಪು ತಿಳಿದು ಒಳ್ಳೆ ಕೆಲಸ ಅಳೆದು ಮತದಾನ ಮಾಡಿ ಮಾದರಿಯಾಗಬೇಕು. ಮತಗಟ್ಟೆ ಇರೋದು ನಿಮ್ಮ ಊರಿನ್ಯಾಗೆ, ಅಲ್ಲಿ ಹೋಗಬೇಕು ನಿಮ್ಮ ಖರ್ಚಿನ್ಯಾಗೆ. ಕೊಡಲು ಕೇಳಬೇಡ, ಕೇಳಿ ಕೊರಗಬೇಡ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ದೇಶ ಎಂದ ಮೇಲೆ ನೀ ಪ್ರಜೆಯಲ್ಲವೇನೋ, ದೇಶ ಎಂದ ಮೇಲೆ ನೀ ಪ್ರಜೆಯಲ್ಲವೇನೋ. ಓಟು ಕೇಳುತ್ತಾರ, ನೋಟು ತೋರುತ್ತಾರ, ಮೆಚ್ಚಿ ಮೆರೆಸತಾರ, ನಿನ್ನ ಸುತ್ತ ಸುತ್ತುತ್ತಾರ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ಮತವ ನೀಡು ಮನುಸ, ಇದು ನಿನ್ನ ಮೊದಲ ಕೆಲಸ. ರೇ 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 ರೇ.